ಹಾಯ್, ಹಲೋ, ನಮಸ್ಕಾರ, welcome back my channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಮ್ಮ ರಾಗಿ ತೋಟಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಗೌರೀಶ್ ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಒಂದು ಕೃಷಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಅಪ್ಡೇಟ್ಸ್ನ ಗೌರೀಶ್ ಗೌಡ ಫಾರ್ಮಿಂಗ್ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸಬಹುದು. ಸೊ ಸ್ನೇಹಿತರೆ, ಇವತ್ತು ರಾಗಿ ಹೊಲದಲ್ಲಿ ಏನೆಲ್ಲ ಒಂದು ಅಪ್ಡೇಟ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕಂದರೆ ಇವತ್ತು ರಾಗಿ ಅಂತ ಬಂದಾಗ ಇವತ್ತು ಇದು ಅಲ್ಪಾವಧಿಯ ಒಂದು ಬೆಳೆ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಬೆಳೆಗೆ ನಾವು ಒಂದು ಆರ್ಗ್ಯಾನಿಕ್ ಪದ್ಧತಿಯಲ್ಲಿ, ಅಂದರೆ ಕೊಟ್ಟಿಗೆ ಗೊಬ್ಬರಗಳನ್ನು ಕೊಟ್ಟು ಯಾವ ರೀತಿ ನಾವು ಇಲ್ಲಿ ಬೆಳೆಯನ್ನು ಬೆಳ್ಕೊಳ್ಬೋದು. ಈಗ ಇರ್ತಕ್ಕಂಥ ಒಂದು ಬಯಲು ಸೀಮೆಯಲ್ಲಿ ಇರ್ತಕ್ಕಂಥದ್ದು, ಮಳೆ ಒಂದು ಅಭಾವ ಇರ್ತಕ್ಕಂಥದ್ದು. ಸೊ ಇಂತಹ ಸಂದರ್ಭದಲ್ಲಿ ನಾವು ಯಾವ ರೀತಿ ಬೆಳೆದಿದ್ದೀವಿ ಮತ್ತು ಯಾವ ರೀತಿ ಬೆಳಿಬೋದು ಮತ್ತು ಅದಕ್ಕೆ ಫರ್ಟಿಲೈಸರ್ಸ್ ಏನೇನು ಕೊಡಬೇಕಾಗುತ್ತೆ ಮತ್ತು ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸೊ ಎಲ್ರಿಗೂ ನಮಸ್ಕಾರ. ನಮಸ್ಕಾರ ರೈತ ಮಿತ್ರರೇ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ನಾನಿವತ್ತು ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಈ ಒಂದು ತೋಟದಲ್ಲಿ ನಾನು ರಾಗಿ ಬೆಳೆಯನ್ನು ಬೆಳೆದಿರ್ತಕ್ಕಂಥದ್ದು. ಸೊ ಈ ಒಂದು ತೋಟಕ್ಕೆ ರಾಗಿಯನ್ನು ಹಾಕೋದಕ್ಕೂ ಮುಂಚೆ, ಅಂದರೆ ಒಂದು ತಿಂಗಳ ಮುಂಚೆ ಕೊಟ್ಟಿಗೆ ಗೊಬ್ಬರ, ಅಂದರೆ ದನದ ಗೊಬ್ಬರವನ್ನು ನಾನಿಲ್ಲಿ ಒಂದು 4 ಟ್ರ್ಯಾಕ್ಟರ್ನಷ್ಟು ಈ ಒಂದು ತೋಟಕ್ಕೆ ನಾನು ಕೊಟ್ಟಿರ್ತಕ್ಕಂಥದ್ದು. ಸೊ ಅದಾದ ನಂತರ ಉಳುಮೆ ಮಾಡಿದ ನಂತರ ರೋಟರಿ ಎಲ್ಲ ಒಡೆಸಿದಾದಮೇಲೆ ಗೊಬ್ಬರವನ್ನು ಚೆಲ್ಲಿ ನಂತರ ಆಮೇಲೆ ನಾವು ರಾಗಿಯನ್ನು ಬಿತ್ತನೆ ಮಾಡಿರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ನೋಡಿ ಕೊಟ್ಟಿಗೆ ಗೊಬ್ಬರ ಬೆಳೆದಿರ್ತಕ್ಕಂಥದ್ದು ಇದು ರಾಗಿ. ಸೊ ಕಲ್ಲರ್ ನೋಡಿ ಯಾವ ಥರ ಇದೆ. ಒಂದು ರಾಗಿ ಕಾಳಿನಲ್ಲಿ ಹತ್ತತ್ರ ಒಂದು 10 ಹೆಚ್ಚುವರಿ ಬಂದಿರತಕ್ಕಂಥದ್ದು, ಗುಮ್ಮೆ ಅಂತ ನಾವೇನು ಕರಿತೀವಿ, ಸೊ ಅದರಲ್ಲಿ ಆ ಥರ ಬಂದಿರತಕ್ಕಂಥದ್ದು ಒಂದು ರಾಗಿ ಕಾಳಿನಿಂದ. ಸೊ ಕೊಟ್ಟಿಗೆ ಗೊಬ್ಬರವನ್ನು ಕೊಟ್ಟಾಗ ಈ ರೀತಿ ಬರುತ್ತೆ. ನಾವು ಕೆಮಿಕಲ್ ಫರ್ಟಿಲೈಸರ್ಸ್ ಕೊಟ್ಟಾಗ ಈ ರೀತಿ ಬರೋದು ತುಂಬ ಕಡಿಮೆ. ಸೊ ಈ ರೀತಿ ಬರೋದಿಲ್ಲ. ಬಟ್ ಆರ್ಗ್ಯಾನಿಕಲ್ಲಿ ನಾವು ಏನು ಕೊಟ್ಟಿಗೆ ಗೊಬ್ಬರ, ದನದ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಸೊ ಈ ಥರ ಕೊಟ್ಟಾಗ ಈ ಥರದ್ದೊಂದು ರಿಸಲ್ಟ್ ನಮಗೆ ಸಿಗ್ತಕ್ಕಂಥದ್ದು. ಭಾಳ ಖುಷಿ ಆಗುತ್ತೆ ಇದನ್ನು ನೋಡಿದ್ರೆ. ಪಕ್ಕದಲ್ಲಿ ಕಲರ್ ನೋಡಿ ಯಾವ ಥರ ಇದೆ, ನಮ್ಮ ತೋಟದ ಕಲರ್ ನೋಡಿ ಯಾವ ಥರ ಇದೆ. ಕೊಟ್ಟಿಗೆ ಗೊಬ್ಬರಗಳನ್ನು ಮಿನಿಮಮ್ ಯಾರು ರಾಗಿ ಬೆಳೀತಾರೆ ಅವರು ಮಿನಿಮಮ್ 2 ವರ್ಷಕ್ಕೊಮ್ಮೆ ಆದರೂ ನೀವು ಕೊಟ್ಟಿಗೆ ಗೊಬ್ಬರಗಳನ್ನ ಕೊಟ್ಕೊಂಬನ್ನಿ, ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕಂದರೆ ಲಾಸ್ಟು ನಾನು ಸುಮಾರು 4-5 ವರ್ಷಗಳಿಂದ ಅಂದ್ಕೊಂಬಂದೆ, ಕಾರಣಾಂತರದಿಂದ ಅದಕ್ಕೆ ರಾಗಿ ಒಂದು ಬೆಳೆಗೆ ಕೊಟ್ಟಿಗೆ ಗೊಬ್ಬರ ಹಾಕ್ಲಿಕ್ಕೆ ಆಗಲಿಲ್ಲ. ಅದರ ಒಂದು ಎಫೆಕ್ಟ್ ಏನಾಯಿತು ಅನ್ನೋದು ನನಗೆ ಗೊತ್ತು. ಸೊ ಆ ಒಂದು ಕಾರಣದಿಂದ ಈ ಬಾರಿ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕು, ಅದರಿಂದ ಒಂದು ಒಳ್ಳೆ ಇಳುವರಿ ತೊಗೊಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಬೆಳೆದಿರ್ತಕ್ಕಂಥದ್ದು. ಸೊ ನೀವು ನೋಡ್ಬೋದು ರಾಗಿ ಜೊತೆ ಅವರೆ, ಜೋಳ ನೋಡ್ಬೋದು ಎಷ್ಟು ತುಂಬ ಚೆನ್ನಾಗಿ ಬೆಳೆದಿರ್ತಕ್ಕಂಥದ್ದು. ಯಾವುದೇ ರೀತಿ ಒಂದು ಔಷಧಿ ಸಹ ಸಿಂಪರಣೆ ಮಾಡಿಲ್ಲ. ಮತ್ತು ಬಿತ್ತನೆ ಮಾಡಬೇಕಾದ್ರೆ ಒಂದು ಮೂಟೆ ಮಾತ್ರ ಕೆಮಿಕಲ್ ಯಾವುದು DAP ಗೊಬ್ಬರವನ್ನು ಕೊಟ್ಟಿರ್ತಕ್ಕಂಥದ್ದು, ಅಥವಾ DAP ಅಥವಾ 20-20 ಫ್ಯಾಕ್ಟ್ ಅನ್ನು ಹಾಕ್ಬೋದು. ನಾನು DAP ಕೊಟ್ಟಿರ್ತಕ್ಕಂಥದ್ದು. ಸೊ ನಿಧಾನವಾಗಿ ಅದು DAP ಕೆಲಸ ಮಾಡ್ತಾ ಬರುತ್ತೆ. ಭಾಳ ಖುಷಿ ಆಗುತ್ತೆ ಈಗ ನೋಡಿದ್ರೆ. ಇನ್ನು ಹತ್ತತ್ರ ಇನ್ನೊಂದು ಈಗ ಇತ್ತೀಚೆಗೆ ಮಳೆ ಅಭಾವ ಒಂದು ಕಾಡ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಮಳೆ ಅಥವಾ 2 ಮಳೆಗೆ ಏನಿಲ್ಲ ಅಂದರೆ ಒಂದು 2 ಫೀಟ್ ಎತ್ತರ ನಮಗಿಲ್ಲಿ ಬರುತ್ತೆ. ಸೊ ಇದು ಅಲ್ಪಾವಧಿಯ ಒಂದು ಬೆಳೆ ಆಗಿರ್ತಕ್ಕಂಥದ್ದು. ಅಂದರೆ 3 ತಿಂಗಳಿಗೆ ಇದು ಒಂದು ಕಟಾವಿಗೆ ಬರುವಂಥದ್ದು.
ರೈತ ಬಾಂಧವರೇ, ನೀವೇನಾದರೂ ರಾಗಿ ಬೆಳೆ ಹಾಕಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಎಷ್ಟು ಎಕರೆ ಹಾಕಿದ್ದೀರಾ, ಯಾವ ತಳಿ ಹಾಕಿದ್ದೀರಾ, ಅಥವಾ ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳುವುದರ ಮುಖಾಂತರ ನನಗೆ ಇನ್ನಷ್ಟು ಮಾರ್ಗದರ್ಶನವನ್ನು ನೀವು ಕೊಡ್ಬೋದು. ಅಥವಾ ಇನ್ನೇನಾದರೂ ಮಾಹಿತಿ ಬೇಕಾದರೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, Gourish Gowda farming YouTube channel subscribe ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಏನೋ ಒಂದು ರೀತಿಯ ಒಂದು ಕೃಷಿ ಅಪ್ಡೇಟ್ಸ್ನ ಮಿಸ್ ಮಾಡ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಸೊ ಅಥವಾ ನಿಮ್ಮ ತೋಟದ ಒಂದು ಸಂದರ್ಶನ ಏನಾದರೂ ಮಾಡಬೇಕು ಅನ್ನೋದಾದರೆ ಖಂಡಿತವಾಗ್ಲೂ ನನಗೆ ತಿಳಿಸ್ಕೊಡಿ, ನಾನು ಬಂದು ನಿಮ್ಮನ್ನು ಇಂಟರ್ವ್ಯೂ ಮಾಡ್ತೇನೆ.